ಈ ಮೈತ್ರಿ ಸಂದರ್ಭದಲ್ಲಿ, ಅಂದ್ರೆ ಈಗ ನೆಕ್ಸ್ಟ್ ಎಲೆಕ್ಷನ್ ಕಂಟೆಸ್ಟ್ ಮಾಡುವಂತ ಸಂದರ್ಭದಲ್ಲಿ ಮೈತ್ರಿ ಮಾಡ್ಕೊಳ್ಬೇಕಂತ ಅನಿವಾರ್ಯತೆಯಲ್ಲಿ ಯಾವ್ಯಾವ ಕ್ಷೇತ್ರಗಳನ್ನ ಬಿಟ್ಕೊಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ ಜೆಡಿಎಸ್ ನಡುವೆ ಬಹಳ ಹಗ್ಗ ಜಗ್ಗಾಟ ನಡೀತಾ ಇದೆ. ಎಂಟು ಬಿಟ್ಕೊಡ್ಬೇಕು, ಹನ್ನೆರಡರಿಂದ ಎಂಟಕ್ಕೆ ಬಂದಿದ್ದಾರೆ, ಎಂಟರಿಂದ ಕೆಳಗೆ ಬರ್ಬೋದಾ ಅಂತ ಚಾನ್ಸಸ್ ಇದೆ. ಈ ತರದೆಲ್ಲ ಈಗಲೂ ಕೂಡ ಚೌಕಾಸಿ ನಡೀತಾ ಇದೆ. ಇಂಥ ಟೈಮ್ನಲ್ಲಿ ವಿಜಯಪುರಕ್ಕೆ ಜೆಡಿಎಸ್ ಟಿಕೆಟ್ ಬೇಡಿಕೆ ಇಟ್ಟಿದೆ ಅನ್ನುವಂಥದ್ದೇ ಈಗ ಗೃಹ ಸಚಿವ ಎಂ ಬಿ ಪಾಟೀಲ್ ಅವರಿಗೆ ತಲೆನೋವು ತರಿಸಿರುವಂತ ವಿಚಾರ. ವಿಜಯಪುರ ಕ್ಷೇತ್ರಕ್ಕೆ ಅವರು ಕಣ್ಣಿಟ್ಟಿದ್ದಾರೆ ಅಂತ ಹೇಳಿ ನಮ್ಮಲ್ಲೇ ವಿಜಯಪುರವನ್ನ ಉಳಿಸ್ಕೊಳ್ಬೇಕು ಅಂತ ಅವರು ಬೇಡಿಕೆ ಇಟ್ಟಿದ್ದಾರಂತೆ. ದೆಹಲಿಯಲ್ಲಿ ಗೃಹ ಸಚಿವ ಎಂ ಬಿ ಪಾಟೀಲ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇವತ್ತು ನಮ್ಮ ಪಕ್ಷದ ವರಿಷ್ಠರು ಸಭೆಯನ್ನ ನಡೆಸ್ತಾರೆ, ಕಾಂಗ್ರೆಸ್ ಅಭ್ಯರ್ಥಿಗಳ ಆಯ್ಕೆಯನ್ನ ಫೈನಲ್ ಮಾಡ್ತಾರೆ, ಅಂಕಿ ಅಂಶ ಸಮೇತವಾಗಿ ಕೆಪಿಸಿಸಿ ಅಧ್ಯಕ್ಷರಿಗೆ ಮನವರಿಕೆಯನ್ನ ಮಾಡಿಕೊಳ್ಳಲಾಗಿದೆ. ದಿನೇಶ್ ಗುಂಡೂರಾವ್ ಅವರಿಗೆ ಮನವರಿಕೆಯನ್ನ ಮಾಡಿಕೊಟ್ಟಿದ್ದೀನಿ ಅಂತ ದೆಹಲಿಯಲ್ಲಿ ಗೃಹ ಸಚಿವ ಎಂ ಬಿ ಪಾಟೀಲ್ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಈ ಪರ್ಟಿಕ್ಯುಲರ್ ಆಗಿ ವಿಜಯಪುರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಎಂ ಬಿ ಪಾಟೀಲ್ ಅವರು ಹೇಗೆ ಒತ್ತಾಯ ಮಾಡ್ತಾ ಇದ್ದೀನಿ, ಏನು ಎತ್ತ ಅನ್ನುವಂಥದ್ದನ್ನು ಅದನ್ನು ಹೇಳ್ಕೊಂಡಿದಾರಲ್ಲ, ಏನ್ ಹೇಳ್ಕೊಂಡಿದ್ದಾರೆ ನೋಡೋಣ ಬನ್ನಿ.
ಹೌದು, ಕೇಳಿದ್ದಾರೆ, ಬಿಜಾಪುರ ಕೂಡ ಕೇಳಿದ್ದಾರೆ, ಉತ್ತರ ಕನ್ನಡನೂ ಕೇಳಿದ್ದಾರೆ. ಬಟ್ ಕೊಡೋದು ಬಿಡೋದು ಅಂತಿಮವಾಗಿ
ಬಟ್ ನಿಮ್ಗೆ ಅನಿಸ್ತದೆ ಬಿಜಾಪುರನ ಕ್ಲೇಮ್ ಬಗ್ಗೆ?
ಬಿಜಾಪುರ ಕ್ಲೇಮ್ ಬಗ್ಗೆ ಅಂದರೆ ಅವ್ರಿಗೆ ಏನಾಗಿದೆ, ಇಬ್ಬರು ಎಮ್ ಎಲ್ ಎ ಈ ಸಲ ಅವರು ಆರಿಸಿ ಬಂದಿದ್ದಾರೆ ಮತ್ತು ಎರಡು ಮತಕ್ಷೇತ್ರದಲ್ಲಿ ಅವರು ಎರಡನೇ ಇದರಲ್ಲಿದ್ದಾರೆ. ಆದರೆ ಬಿಜಾಪುರದ ಇತಿಹಾಸ ತಗೊಂಡಾಗ ನಾವೆಲ್ಲ ನಮ್ಮ ಪಾರ್ಟಿ, ನಮ್ಮ A C C general secretary ಅವ್ರಿಗೆ, ಸಿದ್ದರಾಮಯ್ಯ ಅವ್ರಿಗೆ, ದಿನೇಶ್ ಗುಂಡೂರಾವ್ ಅವ್ರಿಗೆ ಎಲ್ಲ ನಾವು ಕೊಟ್ಟಿದ್ದೀವಿ ಸ್ಟ್ಯಾಟಿಸ್ಟಿಕ್ಸು. ಟೂ ತೌಸಂಡ್ ಎಂಟು ಎರಡು ಸಾವಿರದ ಎಂಟು ವಿಧಾನಸಭೆ ಚುನಾವಣೆ, ಎರಡು ಸಾವಿರದ ಹದಿಮೂರು ವಿಧಾನಸಭೆ ಚುನಾವಣೆ ಮತ್ತು ಇತ್ತೀಚೆಗೆ ಎರಡು ಸಾವಿರದ ಹದಿನೆಂಟು ವಿಧಾನಸಭೆ ಎಲ್ಲ ಕಡೆಯೂ ಕೂಡ ನಾವು ಸುಮಾರು ಒಂದೂವರೆ ಲಕ್ಷ ಮತಗಳಿಂದ ನಾವು ಕಾಂಗ್ರೆಸ್ ಪಕ್ಷದ ಹೆಚ್ಚಿಗೆ ಇದ್ದೀವಿ. ಮತ್ತು ಎರಡು ಸಾವಿರದ ಹದಿನಾಲ್ಕು ಲೋಕಸಭಾ ಚುನಾವಣೆ ತಗೊಂಡ್ರೆ ನಾವು ಮೂರುವರೆ ಲಕ್ಷ ಡಿಫ್ರೆನ್ಸ್ ಇದ್ದೀವಿ. ಸೊ ಹೀಗಾಗಿ ಈ ಸೀಟನ್ನು ಬಿಟ್ಕೊಡ್ಬಾರ್ದು ಅಂತ ಹೇಳಿ ನಮ್ದು ಅಸೆಂಬ್ಲಿ ಚುನಾವಣೆಯಲ್ಲಿ ನಾವು ಒಂದು ಲಕ್ಷದ ಎಪ್ಪತ್ತು ಸಾವಿರ ಈ ಸಲ ಜಾಸ್ತಿ ಇದ್ದೀವಿ ಟೂ ತೌಸಂಡ್ ಏಯ್ಟೀನಲ್ಲಿ. ಪಾರ್ಲಿಮೆಂಟ್ನಲ್ಲಿ ಮೂರುವರೆ ಲಕ್ಷ ಡಿಫ್ರೆನ್ಸ್ ಇದ್ದೀವಿ. ಹೀಗಾಗಿ ಯಾವ ಕಾಲಕ್ಕೂ ಅವರು ಯಾವ ಒಂದು ಸಂದರ್ಭದಲ್ಲಿ ಅವರು ನಮ್ಮ ಬಿಜಾಪುರ ವಿಜಯಪುರದಲ್ಲಿ ಜೆ ಡಿ ಎಸ್ನವರು ನಮ್ಗಿಂತ ಜಾಸ್ತಿ ಮತ ಎಲ್ಲಿನೂ ಕೂಡ ಪಡೆದಿಲ್ಲ. ಹೀಗಾಗಿ ಚುನಾವಣೆ ಯಾವ ಚುನಾವಣೆಯಲ್ಲೂ ಕೂಡ ಹೀಗಾಗಿ ಅದು ವಿಜಯಪುರ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಇರಬೇಕು ಅಂತೇಳಿ ನಮ್ಮ ಬೇಡಿಕೆ ಆಗಿದೆ.